ಪದಕ್ಕೆ ಇವತ್ತು ಇಷ್ಟೊಂದು ಅದ್ದೂರಿಯನ್ನ ಕಾರ್ಯಕ್ರಮ ಮಾಡೋದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಎಲ್ಲ ದಲಿತ ಸಂಘ ಸಮಸ್ಯೆ ಸಂಸ್ಥೆಗಳಿಗೂ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಆದಿನಾರಾಯಣಪ್ಪ ಅವರು ಬಹಳ ಇದಕ್ಕೆ ಸಹಕಾರ ಮಾಡ್ತಾರೆ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಏನು ಇವತ್ತು ಸಂವಿಧಾನವನ್ನು ಉಳಿಸಬೇಕು ಅಂತ ನಾವು ಇವತ್ತೊಂದು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವೋ, ನಿಜವಾಗ್ಲೂ ಇಲ್ಲಿ ಬರ್ತಕ್ಕಂಥ ಎಲ್ಲ ಪ್ರತಿಯೊಂದರು ಮುಖದಲ್ಲೂ ಕೂಡ ಕಾಣಿಸ್ತಾ ಇದೆ, ನಿಜವಾಗ್ಲೂ ಸಂವಿಧಾನ ಉಳಿಸಿದೆ ಅಂತ, ಉಳ್ಕೊಳ್ಳುತ್ತದೆ ಅಂತ, ಉಳ್ಕೊಳ್ಳುತ್ತದೆ ಅಂತ. ನಿಜವಾಗ್ಲೂ ನಾವು ಹೇಳ್ತೀವಿ, ಇಷ್ಟೊಂದು ಒಂದೇ ದಿವಸದಲ್ಲಿ ಇಷ್ಟೊಂದು ಅದ್ದೂರಿಯಾಗಿ ಬರೀ ಬೋರ್ಡ್ ಮುಖಾಂತರ ನಮ್ಮ ಸಮಸ್ಯೆ ಸಂಘ ಸಂಸ್ಥೆಗಳೆಲ್ಲ ಕೂಡ ಕರೆಸಿದ್ದಾರೆ ಅಂದ್ರೆ ಅವರಲ್ಲಿ ಬಹಳ ಇನ್ನೊಂದು ಸಲ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ನಾವು ತೊಂಬತ್ತು ತೊಂಬತ್ತೈದರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬೆರಳು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದಕ್ಕೋಸ್ಕರ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ಕಂಚಿನ ವಿಗ್ರಹವನ್ನ ಕುಂಭಕೋಣಮಲ್ಲ ಮಾಡ್ಕೊಂಡು ಬಂದಾಗ ಇದೇ ಸಂಘ ದಲಿತ ಸಂಘ ಸಂಘ ಸಮಸ್ಯೆಗಳಿಂದ ನಾವು ಸುಮಾರು ಮೂವತ್ತು ಸಾವಿರ ಜನವನ್ನ ಸೇರಿ ಆಗಿನ ಕಾಲದಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥ ಒಂದು ಆನೆಗುಂದಿ ಶ್ರೀನಿವಾಸ ಗೌಡರು. ಇವತ್ತು ನಮ್ಮ ಆದಿನಾರಾಯಣಪ್ಪ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಒಂದೇ ಒಂದು ಹನ್ನೆರಡು ಗಂಟೆಯಲ್ಲಿ ಕಾರ್ಯಕ್ರಮ ನಡೆದಿದೆ. ಬಹಳ ಹೆಚ್ಚಿಗೆ ಹೇಳೋಂಗಿಲ್ಲ. ಹಾಗಾಗಲೇ ನಮ್ಮ ಗುಜನಲ್ಲಿ ಜಗದೀಶ್ ತಂಡದವರು ಮತ್ತೆ ಸತೀಶ್ ತಂಡದವರಿಂದ ಹಾಡು ಮುಖಾಂತರ ಇವತ್ತು ಇಡೀ ಪ್ರಪಂಚದಲ್ಲಿ ಏನು ನಡೀತಾ ಇದೆ, ಇನ್ನು ಏನ್ ನಡಿಬೇಕು, ಯಾವ ನಡಿಬೇಕು, ಯಾಕೆ ನಡಿಬೇಕು ಅಂತ ಅವರ ಹಾಡು ಮುಖಾಂತರ ನಮ್ಮ ಮುನ್ಸಾಮನ್ನ, ಪಂಡಿತ್ ಮುನಿಯಣ್ಣನ ಇವರೆಲ್ಲ ಕೂಡ ಹೇಳಿದ್ದಾರೆ. ವಿಶೇಷವಾಗಿ ನಮ್ಮ ನೀಲಕಂಠೇಗೌಡರು ನೋಡ್ತಾ ಇದ್ದಾರೆ, ಇವರೆಲ್ಲ ಏನ್ ಮಾತಾಡ್ತಾ ಇದ್ದಾರೆ ಎಲ್ಲ ಅವರು ಅವರು ಪುಸ್ತಕ ಬರೀತಕ್ಕಂಥ ನಮ್ಮ ರಾಜೇಂದ್ರ ಗೌಡ ಅವರು ಕೂಡ, ನಮ್ಮ ವೆಂಕಟರಾಮಣ್ಣವರು, ನಮ್ಮ ಸಿ ಪಿ ಗೋಪಾಲಣ್ಣವರು, ನಮಗೆ ನಮ್ಮ ವೆಂಕಟರಾಮಣ್ಣನವರು, ನಮ್ಮ ಶಿವಣ್ಣ ಅವರು, ಮುನ್ಸಾಮಣ್ಣ ಅವರು, ಸಿ ಎಂ ಮುನಿಯಪ್ಪನವರು, ವಿಜಯ್ ಕುಮಾರ್ ಅವರು, ಪಂಡಿತ್ ಮುನಿಯಣ್ಣನವರು, ಡಾಕ್ಟರ್ ವೆಂಕಟರಾಮಣ್ಣನವರು, ಇವರೆಲ್ಲ ನಮ್ಮ ಗುರುಗಳು. ಇವ್ರ ಜೊತೆಯಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಕ್ಕಂಥವ್ರು, ಹೆಚ್ಚಾಗಿ ಕಾರ್ಯಕ್ರಮ ಮಾಡ್ ಮಾಡ್ತಕ್ಕಂಥವ್ರು. ಅದರಿಂದ ಇದು ಸಾರಾಂಶ ಏನು ಅಂತ ನಮ್ಗೆ ಗೊತ್ತು. ಒಂದೇ ಒಂದು, ನಾಳೆ ಇಲ್ಲ ನಾಳೆದು ಚುನಾವಣೆ ಬರ್ತಾ ಇದೆ. ನಾವು ಈ ದೇಶಕ್ಕೆ, ಈ ದೇಶದಲ್ಲಿ ನಾವು ಸಂವಿಧಾನ ಉಳಿಸ್ಬೇಕಂದ್ರೆ ಕಾಂಗ್ರೆಸ್ಗೆ ಮತವನ್ನ ಹಾಕ್ಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬಿಜೆಪಿಯನ್ನ ದೂರ ತೊಳಸ್ಬೇಕು ಅಂತ ಮನವಿಯನ್ನು ಮಾಡ್ತಾ ಒಂದು ಎರಡು ಮಾತನ್ನ ಮಾತ್ರ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು, ಮೀಡಿಯಾದವರಿಗೆ ನಾನು ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.